Kundalahalli Rameshwaram cafe bomb blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕಾಗಿದೆ. ಸ್ಫೋಟವಾದ ದಿನ ಹನ್ನೆರಡು ಗಂಟೆ ಸಮಯದಲ್ಲಿ ಆಗಿದ್ದಾದ್ರೂ ಏನು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ತನಿಖೆ ಈಗ ವೇಗವನ್ನ ಪಡ್ಕೊಳ್ತಾ ಇದೆ. ಘಟನೆಯನ್ನ ಕಣ್ಣಾರೆ ಕಂಡಂಥ ಸ್ವರ್ಣಾಂಬ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಘಟನೆಯ ಭೀಕರತೆಯನ್ನ ಗಾಯಾಳು ಸ್ವರ್ಣಾಂಬ ವಿವರಿಸಿದ್ದಾರೆ. ಎಷ್ಟು ಭೀಕರವಾಗಿತ್ತು ಘಟನೆ ಅನ್ನೋದನ್ನ ವಿವರವಾಗಿ ಹೇಳಿದ್ದಾರೆ. ಟಿವಿ ಫೈವ್ ಕನ್ನಡದಲ್ಲಿ ಗಾಯಾಳು ಸ್ವರ್ಣಾಂಬ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಅವತ್ತಿನ ದಿನ ಹನ್ನೆರಡು ಗಂಟೆಗೆ ಏನಾಯ್ತು ಅನ್ನುವಂತಹ ಆ ಭೀಕರ ಘಟನೆಯ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಟಿವಿ ಫೈವ್ ಕನ್ನಡದ ಜೊತೆ ಮಾತನಾಡಿದ್ದಾರೆ ಗಾಯಾಳು ಆಗಿರುವಂತಹ ಸ್ವರ್ಣಾಂಬ ಅವರು. S Kundalahalli Rameshwaram cafe bomb blast ಪ್ರಕರಣ ಏನಿದೆ, ಅವತ್ತಿನ ದಿನ ಹನ್ನೆರಡು ಗಂಟೆಗೆ ಆದಂತಹ ಬ್ಲಾಸ್ಟ್ ಏನಿದೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತ್ತು. ಆ ಘಟನೆಗೆ ಸಂಬಂಧಿಸಿದಂತೆ ಈಗ ಕೇಸನ್ನ ಕೂಡ ಸಿಸಿಬಿಗೆ ವರ್ಗಾವಣೆ ಮಾಡಲಾಗಿದೆ. ಪೊಲೀಸರು ಕೂಡ ಬರೀ ರಾಜ್ಯದಾದ್ಯಂತ ಮಾತ್ರವಲ್ಲ, ತಮಿಳುನಾಡು, ಕೇರಳ, ತೆಲಂಗಾಣ ಸೇರಿದಂತೆ ನೆರೆಯ ರಾಜ್ಯಗಳಿಗೂ ಕೂಡ ಭೇಟಿ ನೀಡಿ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಯಾಕೆಂದ್ರೆ ಹಿಂದೆ ನಡೆದಂತಹ ಕುಕ್ಕರ್ ಬ್ಲಾಸ್ಟ್ ಪ್ರಕರಣ ಏನಿದೆ, ಕೊಯಮತ್ತೂರ್ವರೆಗೂ ಹೋಗಿ ಅಲ್ಲಿಂದ ಒಂದಷ್ಟು ಮಾಹಿತಿಗಳು ಸಿಕ್ಕಿತ್ತು. ಹಾಗಾಗಿ ಈ ಈ ಪ್ರಕರಣಕ್ಕೂ ಮತ್ತೆ ಆ ಕುಕ್ಕರ್ ಬ್ಲಾಸ್ಟ್ ಪ್ರಕರಣಕ್ಕೂ ಒಂದಷ್ಟು ಸಾಮ್ಯತೆಗಳಿದ್ದಾವೆ. ಆಗ ಬ್ಲಾಸ್ಟ್ ಆದಾಗೂ ಕೂಡ ಈ ನಟ್ಸ್ಗಳು ಸಿಕ್ಕಿದ್ವು. ಹಾಗಾಗಿ ಈ ನಟ್ಟು ಬೋಲ್ಟ್ಗಳೆಲ್ಲ ಕೂಡ ಆ ಪ್ರಕರಣದಲ್ಲೂ ಸಿಕ್ಕಿದ್ರಿಂದ ಈ ಪ್ರಕರಣಕ್ಕೂ ಆ ಪ್ರಕರಣಕ್ಕೂ ಬಹಳ ಸಾಮ್ಯತೆ ಇರೋದ್ರಿಂದ ಒಬ್ಬರೇ ಬ್ಲಾಸ್ಟ್ ಮಾಡಿದ್ರಾ ಅಂದ್ರೆ ಕುಕ್ಕರ್ ಬ್ಲಾಸ್ಟ್ ಮಾಡಿದಂಥವ್ರು ಇದಕ್ಕೂ ಸಾಮ್ಯತೆ ಇದೆಯಾ?
ಗಂಟೆ
ಹ್ಞೂ
ಊಟ ಎಲ್ಲ ಮುಗ್ದಿತ್ತು, ಇನ್ನೇನು ಹೊರಡಬೇಕಿತ್ತು, ಕಾಫಿ ಕುಡಿತಾ ಇದ್ದೆ.
ಹ್ಞೂ ಹ್ಞೂ
ಅದಾದಮೇಲೆ ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ,
ಹ್ಞೂ ಸೌಂಡ್ ಯಾವ ಥರ ಇತ್ತು?
ಅದು ಗೊತ್ತಿಲ್ಲ ನನಗೆ.
ಹ್ಞೂ
ನಾನು ಬಿದ್ದುಬಿಟ್ಟಿದ್ದೆ ಕೆಳಗೆ.
ಹ್ಞೂ ಎಷ್ಟು ಜನ ಹೋಗಿದ್ರಿ ನಿಮ್ಮ ಫ್ರೆಂಡ್ಸು?
ಆಮೇಲೆ ಅಲ್ಲಿಂದ ಹಾಸ್ಪಿಟ್ಲ್. ಐದಾರು ಜನ.
ಹ್ಞೂ ಹೆಂಗಾಯ್ತು ಆ್ಯಕ್ಚುಲಿ ಇದು? ಎಷ್ಟು ಗಂಟೆಗೆ ಹೋಗಿದ್ರಿ ಊಟಕ್ಕೆ?
ಹನ್ನೆರಡು ಗಂಟೆ.
ಹ್ಞೂ
ಊಟ ಎಲ್ಲ ಮುಗ್ದಿತ್ತು, ಇನ್ನೇನು ಹೊರಡಬೇಕಿತ್ತು, ಕಾಫಿ ಕುಡಿತಾ ಇದ್ದೆ.
ಹ್ಞೂ ಹ್ಞೂ
ಅದಾದಮೇಲೆ ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ,
ಹ್ಞೂ ಸೌಂಡ್ ಯಾವ ಥರ ಇತ್ತು?
ಅದು ಗೊತ್ತಿಲ್ಲ ನನಗೆ.
ಹ್ಞೂ
ನಾನು ಬಿದ್ದುಬಿಟ್ಟಿದ್ದೆ ಕೆಳಗೆ.
ಹ್ಞೂ ಎಷ್ಟು ಜನ ಹೋಗಿದ್ರಿ ನಿಮ್ಮ ಫ್ರೆಂಡ್ಸು?
ಆಮೇಲೆ ಅಲ್ಲಿಂದ ಹಾಸ್ಪಿಟ್ಲ್. ಐದಾರು ಜನ.
ಹ್ಞೂ ಹೆಂಗಾಯ್ತು ಆ್ಯಕ್ಚುಲಿ ಇದು? ಎಷ್ಟು ಗಂಟೆಗೆ ಹೋಗಿದ್ರಿ ಊಟಕ್ಕೆ?
ನೋಡಿ, ಗಾಯಾಳು ಸ್ವರ್ಣಾಂಬ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಅವರು ಕೂಡ ಈ ಒಂದು ಘಟನೆಯ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದ್ರೆ ಆ ಘಟನೆ ಆಯ್ತಲ್ಲ, ಆಗ ನಾನು ತಲೆ ಸುತ್ತಿ ಬಿದ್ದ್ಬಿಟ್ಟಿದ್ದೆ, ಹಾಗಾಗಿ ಏನಾಯ್ತು ಅನ್ನುವಂಥದ್ದು ನನಗೆ ಗೊತ್ತಾಗ್ಲಿಲ್ಲ, ಸೌಂಡ್ ಕೂಡ ಅದು ಹೇಗಾಯ್ತು ಅನ್ನೋದನ್ನ ನಾನು ಗ್ರಹಿಸ್ಕೊಂಡಿಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಷ್ಟೊಂದು ತೀವ್ರವಾಗಿತ್ತು ಅಂತ. ಅಲ್ಲಿ ಗಾಯಾಳುಗಳು ಏನಿದ್ದಾರೆ, ಈಗ ಹತ್ತು ಗಾಯಾಳುಗಳು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರಲ್ಲ, ಅನೇಕರಿಗೆ ಕಣ್ಣಿನ ದೃಷ್ಟಿ ಹೋಗಬಹುದು ಅನ್ನುವಂಥ ಆತಂಕ ಕೂಡ ಎದುರಾಗಿದೆ. ಹಾಗಾಗಿ ಈಗ ಎಲ್ಲಾ ಚಿಕಿತ್ಸಾ ವೆಚ್ಚವನ್ನು ಕೂಡ ಸರ್ಕಾರವೇ ಭರಿಸುತ್ತೆ ಅಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ಗಾಯಾಳುಗಳನ್ನ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ರೆ ಆ ಭೀಕರ ಘಟನೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಗೊತ್ತಾಗುತ್ತೆ. ಸದ್ಯಕ್ಕೆ ಈಗ ಗಾಯಾಳುಗಳನ್ನ ಕೂಡ ಪೊಲೀಸರು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಅವರಿಂದನೂ. ಅದೇ ರೀತಿಯಾಗಿ ಪಕ್ಕದ ರಾಜ್ಯಗಳಿಗೂ ಕೂಡ ಭೇಟಿಯನ್ನ ಕೊಟ್ಟು ಈ ಒಂದು ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಯ್ತಲ್ಲ, ಅದಕ್ಕೂ ಮುಂಚೆ ಟ್ರಯಲ್ ಬ್ಲಾಸ್ಟ್ ಅಂತೂ ಆಗಿರುತ್ತೆ. ಯಾಕೆಂದ್ರೆ ನೇರವಾಗಿ ಡೈರೆಕ್ಟ್ ಆಗಿ ಫಸ್ಟ್ಗೆ ಮಾಡ್ಬಿಟ್ರೆ, ಆ ಒಂದು ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೂ ಮುಂಚೆ ಮಾಡ್ಬಿಟ್ರೆ ಇದು ನಿಜಕ್ಕೂ ಕೂಡ ಸಕ್ಸಸ್ ಆಗುತ್ತಾ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಮೊದಲಿಗೆ ಟ್ರಯಲ್ ಬ್ಲಾಸ್ಟ್ ಮಾಡಿರ್ತಾರೆ. ಈಗ ಅರಣ್ಯ ಪ್ರದೇಶದಲ್ಲಿ ಎಲ್ಲೋ ಟ್ರಯಲ್ ಬ್ಲಾಸ್ಟ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ, ಹಾಗಾಗಿ ಎಲ್ಲಿ ಮಾಡಿರ್ಬೋದು ಅದ್ರ ಬಗ್ಗೆ ಕೂಡ ಸಿ ಸಿ ಬಿ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಶಂಕಿತ ಉಗ್ರ ಏನಿದ್ದಾನೆ ಆತನನ್ನು ಕೂಡ ವಿಚಾರಣೆ ಮಾಡಬೇಕಾಗುತ್ತೆ, ಆತನನ್ನ ಪತ್ತೆ ಹಚ್ಚಬೇಕಾಗುತ್ತೆ. ಆದ್ರೆ ಆತ ಮಾಸ್ಕ್ ಹಾಕೊಂಡ್ ಬಂದಿದ್ಕೆ, ಗ್ಲೌಸ್ ಹಾಕೊಂಡ್ ಬಂದಿದ್ಕೆ, ಮತ್ತೆ ಕನ್ನಡಕ ಎಲ್ಲ ಹಾಕೊಂಡ್ ಬಂದಿದ್ಕೆ, ಅಂದ್ರೆ ಬಹಳ ಪ್ರಿಪೇರ್ಡ್, ವೆಲ್ ಪ್ರಿಪೇರ್ಡ್ ಆಗಿ ಬಂದಿದ್ರಿಂದ ಒಂದಷ್ಟು ಯಾವುದೇ ರೀತಿಯ ಸಾಕ್ಷ್ಯಗಳು ಸಿಗಬಾರ್ದು ಅಂತೇಳಿ, ಅದೇ ರೀತಿಯಾಗಿ ಫಿಂಗರ್ ಪ್ರಿಂಟ್ ಸಿಗಬಾರ್ದು, ಮುಖದ ಚಹರೆ ಗೊತ್ತಾಗಬಾರ್ದು ಅನ್ನುವಂಥ ಕಾರಣಕ್ಕೆ ಆತ ಎಲ್ಲಾ ರೀತಿಯಾಗೂ ಕೂಡ ತಯಾರಾಗಿ ಬಂದಿದ್ರಿಂದ ಒಂದಷ್ಟು ಮಾಹಿತಿಯನ್ನ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಕ್ಲೂ ಸಿಗ್ತಾ ಇಲ್ಲ. ಹಾಗಾಗಿ ಪೊಲೀಸರು ಈಗ ಆತನನ್ನ ಬ ಬಲೆಗೆ ಹಾಕ್ಬೇಕು ಅಂತ ಬಲೆ ಬೀಸ್ತಾ ಇದ್ದಾರೆ. ಸದ್ಯದಲ್ಲೇ ಆ ಉಗ್ರನನ್ನ ಕೂಡ ಪತ್ತೆ ಮಾಡ್ತಾರೆ. ಈಗ ಕುಕ್ಕರ್ ಬ್ಲಾಸ್ಟ್ ಪ್ರಕರಣ ಏನಾಯ್ತು, ಅದರಲ್ಲಿ ಇರುವಂತಹ ಸಾಮ್ಯತೆ ಮತ್ತೆ ಇದರಲ್ಲಿ ಇರುವಂತಹ ಒಂದಷ್ಟು ಕುರುಹುಗಳು ಎಲ್ಲವೂ ಕೂಡ ಸಾಮ್ಯತೆಯನ್ನ ಪಡ್ಕೊಳ್ತಾ ಇರೋದ್ರಿಂದ ಪೊಲೀಸರು ಈಗ ಮತ್ತಷ್ಟು ತೀವ್ರವಾಗಿ ತನಿಖೆಯನ್ನ ಕೈಗೆತ್ಕೊಂಡಿದ್ದಾರೆ.
ಅಲ್ಲಿಂದ ಹಾಸ್ಪಿಟ್ಲಿಗೆ ಐದಾರು ಜನ.
ಎಷ್ಟು ಜನ ಹೋಗಿದ್ರಿ ನಿಮ್ಮ ಫ್ರೆಂಡ್ಸು? ಹ್ಞೂ. ಹೆಂಗಾಯ್ತು ಆ್ಯಕ್ಚುಲಿ ಇದು? ಎಷ್ಟು ಗಂಟೆಗೆ ಹೋಗಿದ್ರಿ ಊಟಕ್ಕೆ?
ಹನ್ನೆರಡು ಗಂಟೆ
ಹ್ಞೂ.
ಊಟ ಎಲ್ಲ ಮುಗ್ದಿತ್ತು, ಇನ್ನೇನು ಹೊರಡಬೇಕಿತ್ತು, ಕಾಫಿ ಕುಡಿತಾ ಇದ್ವಿ.
ಹ್ಞೂ. ಹ್ಞೂ.
ಅದಾದಮೇಲೆ ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ,
ಹ್ಞೂ. ಸೌಂಡ್ ಯಾವ ಥರ ಇತ್ತು?
ಅದು ಗೊತ್ತಿಲ್ಲ ನನಗೆ.
ಹ್ಞೂ.
ನಾನು ಬಿದ್ದುಬಿಟ್ಟಿದ್ದೆ ಕೆಳಗೆ.
ಹ್ಞೂ.
ಆಮೇಲೆ ಅಲ್ಲಿಂದ ಹಾಸ್ಪಿಟ್ಲಿಗೆ ಐದಾರು ಜನ.
ಎಷ್ಟು ಜನ ಹೋಗಿದ್ರಿ ನಿಮ್ಮ ಫ್ರೆಂಡ್ಸು? ಹ್ಞೂ. ಹೆಂಗಾಯ್ತು ಆ್ಯಕ್ಚುಲಿ ಇದು? ಎಷ್ಟು ಗಂಟೆಗೆ ಹೋಗಿದ್ರಿ ಊಟಕ್ಕೆ?